ಹಲೋ ವೀಕ್ಷಕರೇ, welcome to my channel. ಇವತ್ತಿನ ರೆಸಿಪಿ ಏನಪ್ಪ ಅಂದರೆ ಫಿಶ್ ತವಾ ಫ್ರೈ. ಒಂದು ಸಲ ಇದನ್ನು ಟ್ರೈ ಮಾಡಿ ಮತ್ತೆ ಮತ್ತೆ ಮಾಡ್ತಾನೆ ಇರ್ತೀರ, ಅಷ್ಟು ಟೇಸ್ಟಾಗಿರುತ್ತೆ. ಓಕೆ, ಇವಾಗ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ನೋಡೋಣ. ಒನ್ ಕೆ ಜಿ ಫಿಶ್ಶು, ಅಚ್ಕಾರದ ಪುಡಿ ಫೋರ್ ಟೇಬಲ್ ಸ್ಪೂನ್ ಬೇಕಾಗುತ್ತೆ, ಅರಿಶಿನ ಪುಡಿ ಹಾಫ್ ಟೇಬಲ್ ಸ್ಪೂನ್ ಬೇಕಾಗುತ್ತೆ. ಹಾಗೆ ಹುಣ್ಸೆಹಣ್ಣು ತೊಗೊಂಡಿದ್ದೀನಿ ನಾನು, ಸ್ವಲ್ಪ ನೀರಲ್ಲಿ ನೆನೆಸಿಕೊಂಡಿದ್ದೀನಿ. ಸಾಲ್ಟು ನಮಗೆ ರುಚಿಗೆ ಎಷ್ಟು ಬೇಕಷ್ಟು, ಮತ್ತು ಆಯಿಲ್. ಒಂದು ಬೌಲ್ಗೆ ಅಚ್ಚ ಖಾರದ ಪುಡಿನ ಹಾಕೋತಾ ಇದ್ದೀನಿ, ಮತ್ತು ಅರಶಿನ ಪುಡಿ ತೊಗೊಂಡಿದ್ದೀನಿ, ಹಾಕೋತಾ ಇದ್ದೀನಿ. ನಂತರ ರುಚಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ನೋಡಿಕೊಂಡು ಉಪ್ಪು, ಸಾಲ್ಟ್ ಹಾಕೋತಾ ಇದ್ದೀನಿ. ಮತ್ತು ಈಗ ಹುಣ್ಸೆಹಣ್ಣು ನೀರಲ್ಲಿ ಕಲಿಸ್ಕೊಂಡಿದ್ದೀನಿ, ಅದನ್ನೇ ಈಗ ಹಾಕೋತಾ ಇದ್ದೀನಿ. ನೀವು ನೀರು ಯೂಸ್ ಮಾಡ್ತಾಯಿಲ್ಲ ಇದಕ್ಕೆ ನಾನು, ಇದರಿಂದನೇ ಒಟ್ಟಿಗೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಫಿಶ್ಗೆ ಹುಳಿ ಇರೋದ್ರಿಂದ ತುಂಬ ಚೆನ್ನಾಗಿರುತ್ತೆ, ಯಾಕಂದರೆ ಅದಕ್ಕೆ ಹುಣ್ಸೆಹಣ್ಣು ಹುಳಿ ಬಿದ್ದರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಅದರಿಂದ ಓಕೆ, ಈಗ ಪೇಸ್ಟ್ ರೆಡಿಯಾಗಿದೆ. ಇದನ್ನು ಫಿಶ್ಗೆ ಹಾಕೋತಾ ಇದ್ದೀನಿ ನಾನು. ಈಗ ಅದಕ್ಕೆ ಬ್ಯಾಕ್ ಸೈಡು ಮತ್ತು ಫ್ರಂಟು ಎಲ್ಲ ನೀಟಾಗಿ ಮಸಾಲೆ ಹಿಡಿಯೋ ಥರ ಎಲ್ಲ ಕಡೆಯೂ ಹಾಕ್ಕೊಳ್ಳಿ ನೀಟಾಗಿ. ಮತ್ತು ನಾನು ಫಿಶ್ ತಲೆನೂ ತೊಗೊಂಡಿದ್ದೀನಿ. ಸಾಂಬಾರಲ್ಲಿ ತಿನ್ನಲ್ಲ ಅನ್ನೋರು ಈ ಥರ ಮಾಡ್ಕೊಬೋದು. ನೋಡಿ, ಈಗೆಲ್ಲ ಒಟ್ಟಿಗೆ ಎಲ್ಲ ಆಗಿದೆ. ಇದನ್ನು ಸ್ವಲ್ಪ ಹೊತ್ತು ಮ್ಯಾರಿನೇಟ್ ಆಗಕ್ಕೆ ಬಿಡೋಣ, ಒಂದು ಹಾಫ್ ಆನ್ ಅವರು ಕ್ಲೋಸ್ ಮಾಡಿ ಸ್ವಲ್ಪ ಹೊತ್ತು ಮುಚ್ಚಿಡೋಣ. ನೋಡಿ, ಈಗ ರೆಡಿ ಆಗಿದೆ. ಪ್ಯಾನ್ ಇಕ್ಕೊಳ್ಳೋಣ, ಅದಕ್ಕೆ ಆಯಿಲ್ ಹಾಕ್ಕೊಳ್ಳೋಣ ಸ್ವಲ್ಪ. ಈಗ ಫಿಶ್ಶನ್ನ ಒಂದೊಂದಾಗಿ ಸ್ವಲ್ಪ ಗ್ಯಾಪ್ ಬಿಟ್ಟು ಇಟ್ಕೊಳ್ಳೋಣ. ತುಂಬ ಹತ್ರ ಇಟ್ಟರು ಎತ್ಕೊ ಎತ್ತೋದಕ್ಕೂ ಕಷ್ಟ ಆಗುತ್ತೆ. ನಮ್ಮ ಪ್ಯಾನ್ಗೆ ಎಷ್ಟು ಅಡ್ಜಸ್ಟಬಲ್ ಆಗುತ್ತೆ ಅಷ್ಟು ಫಿಶ್ ಹಾಕ್ಕೊಳ್ಳೋಣ ಸಾಕು. ಈಗ ಎಣ್ಣೆಯಲ್ಲಿ ಫ್ರೈ ಆಗಲಿ ಸ್ವಲ್ಪ ಹೊತ್ತು, ಒಂದು ಟೂ ಮಿನಿಟ್ಸ್ ಹಾಗೆ ಬಿಡಿ. ಆಮೇಲೆ ಅದನ್ನು ಎತ್ತೋಣ. ನೋಡಿ, ಏನು ಕೆಳಗಡೆ ತಳ ಹಿಡ್ದಿಲ್ಲ, ಹಾಗೆ ಬಂದರೆ ಚೆನ್ನಾಗಿ ರೋಸ್ಟ್ ಆಗಿದೆ ಅಂತ. ಈಗ ಟೂ ಸೈಡು ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳೋಣ. ರೋಸ್ಟ್ ಆದಷ್ಟು ತುಂಬ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಇದು ಆಗಿದೆ. ಈಗ ಇದನ್ನು ತಗೊಳ್ಳೋ ಎತ್ತಿಕೊಳ್ಳೋಣ. ನಂತರ ಈಗ ಇನ್ನು ಮಿಕ್ಕಿರೋ ಉಳಿದಿರೋದನ್ನು ಹಾಕ್ಕೊಳ್ಳೋಣ. ಸ್ವಲ್ಪ ಆಯಿಲ್ ಹಾಕ್ಕೊಂಡು ಹಾಕ್ಕೊಳ್ಳಿ. ಆಯಿಲ್ ಹಾಕಿಲ್ಲ ಅಂದರೆ ಸ್ವಲ್ಪ ಹಾಗೆ ಕಚ್ಕೊಂಡ್ಬಿಡುತ್ತೆ, ಬರೋದಿಲ್ಲ.
ನೋಡಿ, ಇದನ್ನು ಈಗ ಟೂ ಸೈಡು ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳಿ. ನೋಡಿ, ಎತ್ತಿದ್ರೆ ಯಾವ ರೀತಿ ತಳ ಹಿಡಿಯಲ್ಲ ಇರ್ತೀವಿ. ಮತ್ತು ಒಂದು ಮಿನಿಮಮ್ ಅಂದರೂ ಟೂ ಮಿನಿಟ್ಸ್ ಅದನ್ನು ಹಾಕಿದ್ಮೇಲೆ ಮತ್ತೆ ಮುಟ್ಟಕ್ಕೆ ಹೋಗಬೇಡಿ. ಪದೇ ಪದೇ ಮಾ ಮುಟ್ತಾಯಿದ್ರೆ ಹಾಗೆ ಅದು ಕಚ್ಕೊಂಡ್ಬಿಡುತ್ತೆ, ಬರೋದಿಲ್ಲ ಆಮೇಲೆ. ರೋಸ್ಟ್ ಆದಮೇಲೆ ತೆಗೆದ್ರೆ ತುಂಬ ಚೆನ್ನಾಗಿರುತ್ತೆ. ಆಗಿದೆ ಇದು, ಈಗ ನೋಡ್ಬೋದು ತುಂಬ ಚೆನ್ನಾಗಿ ಬಂದಿದೆ. ನೀವು ಟ್ರೈ ಮಾಡಿ, ಮತ್ತೆ ಮತ್ತೆ ತಿಂತಾನೆ ಇರ್ತೀರ, ಅಷ್ಟು ಚೆನ್ನಾಗಿರುತ್ತೆ. ಓಕೆ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. Thank you for watching.